ಚಪ್ಪಾಳೆಗಳು, ಆಮೇಲೆ ಒಂದೊಂದು ಸಂಭಾಷಣೆಗಳು, ರೈತರ ಬಗ್ಗೆ ಮಾಡಿರುವಂಥ ಸಿನಿಮಾ ಇದು. ಇತ್ತೀಚೆಗೆ ಊರಲ್ಲಿ ಕೃಷಿ ಮಾಡುವಂಥ ಹೆಣ್ಣು ಮಕ್ಕಳಿಗೆ ಎಣ್ಣೆ ಕೊಡಲ್ಲ. ಹೆಣ್ಣು ಕೊಟ್ಟರು ನಾವು ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲೆಲ್ಲ ಲಕ್ಸುರಿ ಲೈಫ್ ಅಂತ. ಬೆಂಗಳೂರು ಲೈಫ್ ಅಂದರೆ EMI life ಅಂತ ಗೊತ್ತಿಲ್ಲ ಅವ್ರಿಗೆ. ಸೊ ಒಂದು ಒಳ್ಳೆ ಮೆಸೇಜ್ನ ನಮ್ಮ ರಾಮನಗರ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ನಂದು ಇದುವರೆಗೂ ಕಾಮಿಡಿಯನ್ನಾಗಿ ಒಂದಷ್ಟು ಸಿನಿಮಾಗಳು ನಿಮ್ಮನ್ನು ನಗಿಸ್ತಾ ಬಂದಿದ್ದೀನಿ, ನಗ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಇದರಲ್ಲಿ ಒಂದು ರಗ್ಗಡ್ಡಾಗಿ ಪಂಚಗಿಂಚ ಹಾಕೊಂಡು ಮಾಸಾಗಿ ರೈತರ ಪರ ಹೋರಾಟಗಾರನಾಗಿ ಸುಲ್ತಾನ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಮ್ಮಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಈಗ ನಾನೊಬ್ಬನೇ ಮಾತಾಡ್ತಾ ಇದ್ರೆ ಇರೋ ಮನ್ಸಲ್ಲಿ ಬೈಕತ್ತವ್ರೆ, ಅವ್ರು ಮಾತಾಡ್ತಾರೆ.
ಹೇಳಿ sir, first day first show ಅಭಿಮಾನಿಗಳ ಮಧ್ಯೆ ಕೂತ್ ನೋಡಿದ್ರೆ ಹೇಗೆ ಅನಿಸ್ತಾ ಇದೆ ಫಸ್ಟ್ ಡೇ ಫೀಲ್?
ಇಲ್ಲ, ಭಾಳ ಖುಷಿ ಆಯಿತು. ನಾವೇನು ಶ್ರಮ ಪಟ್ಟಿದ್ದೋ ಅದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ. ನಾನು ಆ್ಯಕ್ಚುಲಿ ಸಿನಿಮಾ ನೋಡೋಕ್ಕಿಂತ ಪ್ರೇಕ್ಷಕರು ನೋಡ್ತಾ ಇದ್ದೆ, ಅವ್ರ ರೆಸ್ಪಾನ್ಸ್ ಹೇಗಿದೆ, ಏನು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಿಜ ಹೇಳ್ತೀನಿ, ಅವರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಾ ಇರೋದು ನೋಡಿ ನನಗೆ, ಅವ್ರು ಅಳ್ತಾ ಇದ್ರೆ ನಾನು ನಗ್ತಾ ಇದ್ದೆ. ಹಬ್ಬ ನಾನು ಖುಷಿ ಪಟ್ಟೆ ಅಂದರೆ ನನ್ನ ಶ್ರಮಕ್ಕೆ ಒಂದು
ಅಂದ್ರೆ ನಿಮ್ಮ ಆಕ್ಟಿಂಗ್ ಅಷ್ಟು ಇಫೆಕ್ಟ್ ಆಗಿದೆ ಅಲ್ಲಿ.
ಸಂತೋಷ.
ನನ್ನ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತ. ಸೊ ಪ್ರತಿಯೊಬ್ಬರು ನನಗೆ ಕಂಗ್ರ್ಯಾಚುಲೇಷನ್ಸ್, ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅಷ್ಟು ಸಾಕು. ಸೊ ನನಗೀಗ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ರೈತರ ಸಂಘದ ಇವ್ರ ಕಾರ್ಯಕರ್ತರು, ಅಧ್ಯಕ್ಷರು ಕಾಲ್ ಮಾಡ್ತಾ ಇದ್ದಾರೆ. ನನಗೆ ಅದೇ ಒಂದು ಖುಷಿ. ನಾವು ಮಾಡಿರೋ ಸಿನಿಮಾ ಅಟ್ಲೀಸ್ಟ್ ಆ ಲೆವೆಲ್ಗೆ ರೀಚ್ ಆಗ್ತಾ ಇದೆ, ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ಖುಷಿ ತಂದಿದೆ. ಸೊ ನಾನು ಈಗಲೂ ಹೇಳ್ತೀನಿ, ದಯವಿಟ್ಟು ರೈತರು ಅದೇ ಸಿನಿಮಾ ನೋಡಿದವ್ರು ಕೇಳಿ. ನನ್ನ ಸಿನಿಮಾ ಅಂತ ನಾನು ಒಬ್ರು ಕರೀಲ್ಲ, ನಾನು ಇಲ್ಲಿ
ಎಸ್, ಹೇಳಿದಾರೆ ಸರ್, ಎಲ್ಲರೂ ಸೂಪರ್ ಆಗಿದೆ, ಸಖತ್ತಾಗಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು.
ನಾನು ಇದರಲ್ಲಿ ನಾನು ಹೀರೋ ಅಂತ ನಾನು ಹೇಳ್ಕೊಳ್ಳೋದಿಲ್ಲ, ಸ್ಟೋರಿನೇ ಹೀರೋ. ಪ್ರತಿಯೊಬ್ಬರು ಮನೇಲಿ ನಡೆಯುವಂಥ ಸ್ಟೋರಿ, ಪ್ರತಿಯೊಬ್ಬರು ರೈತರ ಮಕ್ಕಳು ಅನುಭವಿಸ್ತಾ ಇರುವಂಥ ಸ್ಟೋರಿ. ಪ್ರತಿ ಯಾವ ರೈತರ ಮಕ್ಕಳಿಗೆ ನಮ್ಮೂರಲ್ಲೇ ಸುಮಾರು, ಅಂದರೆ ನಮ್ಮ ಡಿಸ್ಟಿಕಲ್ಲೇ ನಾನು ಕಂಡಂಗೆ ಸುಮಾರು ಒಂದು 25 25 30 ಮಕ್ಕಳಿಗೆ ಮದುವೆನೇ ಆಗಿಲ್ಲ, ಹುಡುಗಿ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ, ಇಲ್ಲ ಅವನು ರೈತ ಹಳ್ಳಿಲಿದ್ದಾನೆ, ಅವ್ನು ಕೊಡಲ್ಲ ಅಂತ. ಸಿನಿಮಾ ನೋಡಿದ್ರೆ ಗೊತ್ತಾಗ್ತದೆ.
ಯಾರ್ಯಾರ ಮನೇಲಿ ಹೆಣ್ಣು ಮಕ್ಳು ಇದ್ದಾರೆ ಅವರೆಲ್ಲ ರಾಮನಗರ ಸಿನಿಮಾ ನೋಡಿದ್ರೆ ಆ 30 ಹುಡುಗರು ಮದುವೆ ಆಗುತ್ತೆ.
ದಯವಿಟ್ಟು ಸಿನಿಮಾ ನೋಡಿ. ಇಲ್ಲ, ಖಂಡಿತ ಆ ಮದುವೆ ಆಗದೆ ಇರೋ ಹುಡುಗರು ಬಂದು ನೋಡಿದ್ರೆ ಅಟ್ಲೀಸ್ಟ್ ನನ್ನ ಕಷ್ಟ ಇದೆ ನಿಜ ಇವ್ರು ತೆಗ್ದಿರೋದು ಅಂತ ಅನಿಸ್ತದೆ.
ರಾಮನಗರ ಮೂವಿ ನೋಡಿದ್ರೆ.
Real hero Ramanagara Prabhu sir.
Super
Sir, ಯಾರ್ಯಾರು ಬೇರೆ ಆಗಿದ್ದಾರೆ ಸಿಟಿ ಲೈಫ್ನ ನೋಡಿ ಅವರೆಲ್ಲ ಒಂದಾಗ್ತಾರೆ ಸರ್. 100% ಮೂವಿನ ನೋಡಿ ರಾಮನಗರ ಮೂವಿಗೆ ಸಪೋರ್ಟ್ ಮಾಡಿ.
madam, ಹೇಗೆ first feel?
ಹಾಂ ಸರ್, ತುಂಬ ಖುಷಿ ಆಯಿತು ಆ ತೆರೆ ಮೇಲೆ ನಮ್ಮನ್ನ ನಾವು ನೋಡ್ಕೊಳ್ಳೋದಕ್ಕೆ, ನಾವು ಹೇಗೆ ಆ್ಯಕ್ಟ್ ಮಾಡಿದ್ದೀವಿ ಅಂತ. ಸೊ ಎಲ್ಲರಿಂದ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ದು, ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಒಳ್ಳೆ ಮೆಸೇಜ್ ಅಂತ. ನಾನು ಓವರ್ ಆಲ್ ಮೂವಿ ಅಂದರೆ ಕೇಳಿರ್ತೀವಿ ಸ್ಟೋರಿನ, ಸೊ ಅದನ್ನು ತೆರೆ ಮೇಲೆ ನೋಡಿದಾಗ ನಮಗೂ ಹೆಂಗೆ ಅನ್ಸುತ್ತೆ ಅಂದರೆ, ನಮ್ಮ ಖುದ್ದು ನಮಗೆ ಬೇಜಾರಾಗತ್ತೆ, ಓ ಹೌದಲ್ಲ, ಹಿಂಗೆ ಈ ಥರ ಕತೆ ಅಲ್ವಾ, ಈ ಥರ ಕನೆಕ್ಟ್ ಅಲ್ವಾ, ಎಷ್ಟೋ ಜನ ಹೇಳೋಕ್ಕಾಗದೇ ಇರೋಂಥ ಮಾತುಗಳನ್ನ ನಾವು ಸಿನಿಮಾ ಮೂಲಕ ನಾವು ತೋರಿಸಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ತೀವಿ.
Thank you.
ರೈತ ಸಂಘದಲ್ಲಿ ರೈತರು ಮಾಡ್ತಾರೆ
Ramanagara movie all the best.
ನಾವು
ಮೂವಿಗೆ ಆಲ್ the best.
ಇನ್ನೊಂದ್ಸಲ ಹೇಳಿ.
Thank you.
Ramanagara ಮೂವಿಗೆ all the best.
Thank you.
Thank you, thank you sir.
Hero Prabhu ಸರ್ಗೆ, ರಾಮನಗರ ಸಿನಿಮಾಗೆ.